ಅವತ್ತು ರವೀಂದ್ರನಾಥ್ ಹುಟ್ಟುಹಬ್ಬದಲ್ಲಿ ಯಡಿಯೂರಪ್ಪನ ಕರೆಸಿದ್ರು. ಯಾರೋ ಒಬ್ಬ ಪುಣ್ಯಾತ್ಮ ಹೇಳ್ದ, ಉಂಡು ತಿಂದು ಸಾವಿರಾರು ಕೋಟಿ ರೂಪಾಯಿ ಮಾಡ್ಕೊಂಡಿದ್ದಾರೆ ಅಂತೇಳಿ. ನಾನು ವೇದಿಕೆ ಮೇಲೆ ನಿಮ್ಮೆಲ್ಲರ ಮೇಲೆ ಮುಂದೆ ಪ್ರಮಾಣ ಮಾಡಿ ಹೇಳ್ತೀನಿ, ಯಡಿಯೂರಪ್ಪನವರು ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಊಟ ಮಾಡಿರ್ಬೋದು, ನಾನು ಊಟ ಮಾಡಿರ್ಬೋದು, ಅವರು ಊಟ ಮಾಡಿರ್ಬೋದು, ಬಿಟ್ಬಿಡ್ರಿ, ಅದು ಉಂಡು ತಿನ್ನೋದು ಪ್ರಶ್ನೆ ಅಲ್ಲದು. ಆದರೆ ನಾನು 1000 ರೂಪಾಯಿದು ಏನಾರ ಸ್ವಂತಕ್ಕೆ ಯಡಿಯೂರಪ್ಪನಿಂದ ಮಾಡಿಸ್ಕೊಂಡಿದ್ದೆ, ನಾನು ಇವತ್ತೇ ರಾಜಕೀಯ ನಿವೃತ್ತಿ ಆಗ್ಬಿಡ್ತೇನೆ. ಯಾರೋ ತಪ್ಪು ತಿಳ್ಕೊಂಡಿದ್ದಾರೆ ಭಾಳ ಜನ, ಕಾಲೇಜ್ ಕಟ್ಟಿದ್ದು ಅವರಿಂದಲೇ, ಫ್ಯಾಕ್ಟ್ರಿ ಮಾಡಿದ್ದು ಅವರಿಂದಲೇ ಅಂತ. ನಾವು 2000ನೇ ಇಸ್ವಿ ಒಳಗೆ SM Krishna ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಆಗ ಒಂದು ಕಮಿಟಿ ಮಾಡಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದರು. ನಮ್ಮ ತುಮಕೂರಿನ MP GS Basavaraj ಅವರು, ನೀನು ಮಲ್ಲಿ ನಮ್ಮ ತಂದೆಯರಿಗೆ ಹೇಳಿದರು, ನೀವು ಡೆಲ್ಲಿ ಒಳಗೆ ಕೆಲಸ ಮಾಡಿಸ್ಕೊಡ್ರಿ, ರಾಜ್ಯದಲ್ಲಿ ನಾನು ಮಾಡಿಸ್ಕೊಡ್ತೀನಿ ಅಂತ. ಡೆಲ್ಲಿ ಒಳಗೆ ಪರ್ಮಿಷನ್ ಕೊಡಿಸಿದ್ರು AICD. ಇಲ್ಲಿ ರಾಜ್ಯದಲ್ಲಿ ಇವರು ಕೂಡ ಹೇಳಿದರು ಬಸವರಾಜಪ್ಪರು. ಆಮೇಲೆ ಈ ಒಂದು ಕಾಲೇಜನ್ನು ಪರ್ಮಿಷನ್ ಕೊಟ್ಟಿದ್ದು ಅವಾಗ ಜಿ ಪರಮೇಶ್ವರ್ ಅವರು ಶಿಕ್ಷಣ ಮಂತ್ರಿ ಆಗಿದ್ದು ಅಂತ ಕಾಣ್ತತೆ. ಅವ್ರ ಮನೆಗೂ ಕೂಡ ನಾವು ಹೋಗಿದ್ವಿ. ಪಾಪ ಒಂದೇ ಮಾತಿಗೆ ಅವರು ಮಂಜೂರಾತಿ ಮಾಡಿ ಕೊಟ್ಟರು. ಆಮೇಲೆ KIADB ಹಿಂದ್ಗಡೆ 38 ಎಕರೆ ಜಾಗ ತಗೋಬೇಕಾದ್ರೆ 2003 ಅಥವಾ 2ನೇ ಇಸ್ವಿ ಇರ್ಬೋದು. ಅದನ್ನು ಕೂಡ ನಾವು ಕೇಳಿದ್ವಿ, ನಮಗೆ ಶಿಕ್ಷಣ ಕೊಡ್ರಿ ಅಂತ. ಶಿಕ್ಷಣ ಕೊಡ್ರಿ ಅಂತ ಹೇಳಿದಾಗ ಅವಾಗ ಮುಖ್ಯಮಂತ್ರಿ ನಾವು ಅರ್ಜಿ ಕೊಟ್ವಿ SM Krishna ಅವರಿಗೆ. ಅವರು ಒಂದು ಸಬ್ ಕಮಿಟಿ ಅಂತ ಮಾಡಿದ್ರು, ಸಬ್ ಕಮಿಟಿಗೆ ಕಳಿಸಿದರು. ಸಬ್ ಕಮಿಟಿ ಒಳಗೆ MP Prakash ಅವರು, PGR Scindia ಅವರು ಮತ್ತು ಪರಮೇಶ್ ಅವರು, ಇನ್ನೊಂದಿಬ್ಬರು ಯಾರೋ ಇದ್ರು, siddaramaiah ನವರು, ಇನ್ನೊಬ್ರು ಯಾರೋ ಇದ್ದರು. ಇವರು ಹತ್ರ ಸಬ್ ಕಮಿಟಿ ಮೀಟಿಂಗ್ ಇದ್ದ ನಾನು ಹೋದೆ. ನಾನು ಒಬ್ಬನೇ ಹೋಗಲ್ಲ, ನಮ್ಮವ್ರು BT ಚನ್ನಬಸಪ್ಪವ್ರನ್ನ ಕರ್ಕೊಂಡೋಗಿದ್ದೆ. ಅವ್ರ ಕೇಂದ್ರ ಅವ್ರಿಗೆ MP Prakash ಭಾಳ ಆತ್ಮೀಯರಾಗಿದ್ದರು. ಅವಾಗ ಸರ್ ಇದೊಂದು ಕೆಲಸ ಮಾಡಿಕೊಡ್ರಿ ಅಂತ ಚನ್ನಬಸಪ್ಪವ್ರು ಹೇಳಿದ್ರು. ನಾವು ಹೇಳಿದ್ವಿ PGR Scindia ಅವರಿಗೆ, siddaramaiah ನವ್ರಿಗೆ, ಪರಮೇಶ್ವರನವ್ರಿಗೆ 38 ಎಕರೆ ಶಿಕ್ಷಣಕ್ಕೆ ಕೊಟ್ಟರು. ಇದು ವಾಸ್ತುಸ್ಥಿತಿ. ಇದು ಹೇಳೋದು ಯಾಕೆ ಬೇಕಾಯಿತು ಅಂದರೆ, ನೀವೆಲ್ಲ ಅಲ್ಲಿ ಹೇಳಿದ್ರಲ್ಲ ಮಹಾಶಯ ಸಾವಿರಾರು ಕೋಟಿ ಮಾಡ್ಕೊಂಡಿದ್ರೆ ಅಂತ, ಸಾವಿರಾರು ಕೋಟಿಗೂ ಇದಕ್ಕೂ ಸಂಬಂಧ ಇಲ್ಲ. ನಾವು ಅಣ್ಣ ತಮ್ಮಗಳು ಮಕ್ಕಳು ಕಷ್ಟಪಟ್ಟು ದುಡಿಮೆ ಮಾಡಿ ಕಾಲೇಜನ್ನು ಕಟ್ಟಿದ್ದೀವಿ.
ಶುಗರ್ ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದು ರಾಜ್ಯಪಾಲರ ಆಡಳಿತದಲ್ಲಿ ಟೆಂಡರ್ ಹಾಕಿ ತಗೊಂಡಿದ್ದು ನಾವು sugar factory, Sangur sugar factory. ಏನು ಒಳಗಿಂದ ಒಳಗೇನು ನಾವು ಮಾಡ್ಕೊಂಡಿಲ್ಲ. ಬೇಕಾದ ಜನ ಟೆಂಡರ್ ಹಾಕಿದ್ರು, ಹಂಗೆ ನಾವು ಹಾಕಿದ್ವಿ, ನಮ್ದು ಹೆಚ್ಚಿಗೆ ಟೆಂಡರ್ ಇತ್ತು, ನಮಗೆ ಕೊಟ್ಟರು. ಇದನ್ನ ತಪ್ಪು ತಿಳ್ಕೊಂಡು ಜನ ನನಗೆ ಭಾಳ ವ್ಯಥೆ ಆಯ್ತು. ಅದಕ್ಕೆ ಒಂದು ಸಂದರ್ಭ ಬರಲಿ ಹೇಳ್ಬೇಕು ಅಂತ ಮಾಡಿದ್ದೆ, ಈಗ ಸಂದರ್ಭ ಬಂದು ಹೇಳ್ಬಿಟ್ಟಿದ್ದೀನಿ.